Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಇವಾಗ ಲೇಡೀಸಿಗೆ ಒಂಬತ್ತು ದಿನ ತುಂಬಾ ಒಂಥರ ಒಳ್ಳೆ ಖುಷಿ ಕೊಡೋ ಒಂದು ಮೂಮೆಂಟ್. ಯಾಕಂದರೆ ಎಷ್ಟೊಂದು ಕಲರ್ಸ್ಗಳ ಸ್ಯಾರಿನ ಒಂದು ದೊಡ್ಡ ಒಂದು ಲಾಂಗ್ ಲಿಸ್ಟಾಗಿ ಸ್ಯಾರಿಗಳನ್ನ ಇಟ್ಕೊಂಡಿರ್ತಾರೆ. ಈ ಥರ ಒಂದು ಫೆಸ್ಟಿವಲ್ ಬಂದಾಗ ಅವೆಲ್ಲ ಸ್ಯಾರಿಗಳನ್ನ ಉಟ್ಕೋಬೇಕು ಅಂತ ಒಂದು ಲೇಡೀಸ್ ಒಂದು ದೊಡ್ಡದಾಗಿ ಒಂದು ಪ್ಲ್ಯಾನ್ ಮಾಡಿರುತ್ತೆ. ಆ ಥರ ಒಂದು ಒಳ್ಳೆಯ ಅವಕಾಶ ನಮಗೆ ಈ ನವರಾತ್ರಿ ಕೊಡುತ್ತೆ. ಹಾಗಾಗಿ ಇವತ್ತು ನವರಾತ್ರಿಯ ಮೊದಲನೇ ದಿನ ಸ್ನೇಹಿತರೆ. ಇವತ್ತು yellow colour ಇದೆ, ನಾಳೆಗೆ ಗ್ರೀನ್ ಕಲರ್ ಇದೆ. ಹಾಗಾಗಿ ಇವತ್ತು ನಾನು ಕೂಡ yellow colour ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ನಮ್ಮ ಫ್ರೆಂಡ್ಸ್ ಮೇಲೆ ಒಬ್ಬರ ಮನೆಯಲ್ಲಿ ಭಜನೆ ಮಾಡ್ತಾಯಿದ್ದೀವಿ. ಸರಿ ಹೋಗೋಣ, ವಿಡಿಯೋ ಮಾಡೋಕ್ಕೆ ಸಾಧ್ಯ ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಅವ್ರ ಜೊತೆ ಒಂದು ಫೋಟೋನ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಸ್ನೇಹಿತರೆ. ತಾವು ಯಾವ ರೀತಿ ನವರಾತ್ರಿನ ಎಲ್ಲಿ ಭಜನೆ ಮಾಡ್ತೀರಾ, ಹೇಗೆಲ್ಲ ಯಾವ ಥರದ ದಾಂಡ್ಯಗಳನ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅನ್ನೋದು ನನ್ನ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನನಗೂ ಕೂಡ ತುಂಬ ಕೇಳೋದಕ್ಕೆ, ತುಂಬ ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ನಾವು ಕೂಡ ಅಷ್ಟೇ ವಾಸವದತ್ತ ಕಾಲೋನಿಯಲ್ಲಿದ್ದಾಗ ತುಂಬ ಚೆನ್ನಾಗಿ ನವರಾತ್ರಿ ಹಬ್ಬನ ಅತಿ ವಿಜೃಂಭಣೆಯಿಂದ, ಅತಿ ಖುಷಿಯಿಂದ ಒಂಬತ್ತು ದಿನಗಳ ಕಾಲ ಅಲ್ಲಿ ಭಜನೆ ಮಾಡ್ತಿದ್ವಿ. ಜೊತೆಗೆ ಲಾಸ್ಟ್ ಮೂಮೆಂಟಲ್ಲಿ ದಾಂಡಿಯನ ಮಾಡ್ತಾಯಿದ್ವಿ. ಬಟ್ ನಾ ಅದನ್ನೆಲ್ಲನೂ ತುಂಬಾ ಮಿಸ್ ಮಾಡ್ಕೋತೇನೆ ಇಲ್ಲಿ. ಅಂದರೂ ಕೂಡ ಪರವಾಗಿಲ್ಲ, ಇಲ್ಲಿ ಕೂಡ ಎಲ್ಲ ಕಡೆ ದಾಂಡ್ಯದ್ದು ಒಂಥರ ಇವೆಂಟ್ ಮಾಡಿರ್ತಾರೆ. ಬಟ್ ನಾನು ಅಲ್ಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ, ಹೋಗ್ತಾ ಇಲ್ಲ. ಓಕೆ, ನೋಡೋಣ, ಈ ವರ್ಷ ಏನಾದರೂ ಟ್ರೈ ಆದರೆ ಖಂಡಿತವಾಗಿ ತಮಗೆ ಆ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡ್ತೇನೆ ಅಂತ ಹೇಳ್ತಾ, ಸರಿ ಹಾಗಾದರೆ ಎಲ್ಲರೂ ಈ ಒಂದು ಖುಷಿ ಮೂಮೆಂಟನ್ನು ಎಂಜಾಯ್ ಮಾಡಿ. ಇವತ್ತು yellow colour ಅಂದರೆ ಹಳದಿ ಬಣ್ಣ, ನಾಳೆಗೆ ಹಸಿರು ಬಣ್ಣ ಇದೆ. ನೀವು ಕೂಡ ಯಾವ ರೀತಿ ತಯಾರಾಗಿದ್ದೀರಿ ಅಂತ ನನ್ನ ಒಂದು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಹಾಗಾದರೆ ಬನ್ನಿ ನನ್ನ ಜೊತೆ ಒಂದು ಸಣ್ಣ ಒಂದು ಭಜನಾ ಕಾರ್ಯಕ್ರಮಕ್ಕೆ ಹೋಗಿ ಬರೋಣ. ಓಕೆ, ನಾನು ಆಲ್ರೆಡಿ ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ನಮ್ಮ ಒಂದು ಭಜನೆಯೊಂದಿಗೆ ನೀವು ಕೂಡ ಭಾಗಿಯಾಗಿ.
ಪಾಟಲಿ ಕುಸುಮ ಪ್ರಿಯ ಮಹತಿ ಮೇ ವಿರಜಾ ವಿಶ್ವತೋಮುಖಿ ಪ್ರತ್ಯಗ್ರೂಪ ಪರಾಕಾಶ ಪ್ರಾಣದ ಪ್ರಾಣರೂಪಿಣಿ ಮಾರ್ತಾಂಡ ಭೈರವಾರಾಧ್ಯ ಮಂತ್ರಿಣಿ ಯಶ್ಚ ರಾಜ್ಯದೂಹು ತ್ರಿಪುರಸೇನ ನಿಶ್ಚಯ ಪುಣ್ಯ ಪರಾಪರ ಸತ್ಯ ಜ್ಞಾನಾನಂದ ರೂಪ ಸಾಮರಸ್ಯ ಪರ.
ಕೊನೆಯದಾಗಿ ಎಲ್ಲರೂ ಇಲ್ಲಿ ಮಂಗಳಾರತಿ ಮಾಡ್ತಾ ಇದ್ದೀವಿ.
ಪರಮೇಶ್ವರಿ ದೇವಿ ತ್ರಿಪುರ ಸುಂದರಿ
ಶಂಕರಿ ಪರಮೇಶ್ವರಿ ದೇವಿ ತ್ರಿಪುರ ಸುಂದರಿ, ಶಂಕರಿ ಪರಮೇಶ್ವರಿ ದೇವಿ ತ್ರಿಪುರ ಸುಂದರಿ, ಆದಿಶಕ್ತಿ ಬ್ರಹ್ಮಶಕ್ತಿ ಶಾಂಭವಿ Rajeshwari, Adishakti Brahmashakti Shambhavi Rajeshwari, Shankari Parameshwari Devi Tripura Sundari, Shankari Parameshwari Devi Shakti Sundari. Adikali Mahakali Chandike Abhayankari, Adikali Mahakali Chandike Abhayankari, Shankari Parameshwari Devi Tripura Sundari, Shankari Parameshwari Devi Tripura Sundari. ಚಿತ್ತಸ್ವರೂಪಿ ವಿಶ್ವವ್ಯಾಪಿ ಜನನಿ ಭುವನೇಶ್ವರಿ, ಚಿತ್ತಸ್ವರೂಪಿ ವಿಶ್ವವ್ಯಾಪಿ ಜನನಿ ಭುವನೇಶ್ವರಿ, ಶಂಕರಿ ಪರಮೇಶ್ವರಿ ದೇವಿ ತ್ರಿಪುರ ಸುಂದರಿ, ಶಂಕರಿ ಪರಮೇಶ್ವರಿ ದೇವಿ ತ್ರಿಪುರ ಸುಂದರಿ, ಶಂಕರಿ ಪರಮೇಶ್ವರಿ ದೇವಿ ತ್ರಿಪುರ ಸುಂದರಿ, ಶಂಕರಿ ಪರಮೇಶ್ವರಿ ದೇವಿ ತ್ರಿಪುರ ಸುಂದರಿ.
ಮಹಾಕಾಳಿ ಮಹಾಲಕ್ಷ್ಮಿ ಕಿ ಜೈ.
ಮಹಾಸರಸ್ವತಿ ಹ್ಞೂ. ಬರ್ರಿ ಅಮ್ಮ. ಇವ್ರನ್ನ ತೋರಿಸ್ತಾ ಇದ್ದೀನಿ ನೋಡಿ, ಇವ್ರನ್ನ ಡಾಕ್ಟರ್ ಅಜ್ಜಿ ಇವರು. ಇವರು ಕೂಡ ನನ್ನ ಬೆಸ್ಟ್ ಫ್ರೆಂಡು. ಅಜ್ಜಿನ ಫ್ರೆಂಡ್ ಹೆಂಗಾದರೂ ಅನ್ಕೋತಿದ್ದಾರೆ. ಎಸ್, ವಯಸ್ಸಲ್ಲಿ ಅಜ್ಜಿ ಆದರೂ ಕೂಡ ಅವರು ಆ್ಯಟಿಟ್ಯೂಡ್ ಎಲ್ಲ ಯಂಗ್ ವುಮೆನ್ ಥರನೇ ಇರುತ್ತೆ. ಅವ್ರು ಕೂಡ ನನ್ನ ಬೆಸ್ಟ್ ಒಂದು ಯೂಟ್ಯೂಬರ್ ವಿವರ್ಸ್ ಕೂಡ ಅವ್ರು ನನಗೊಂದು ಬೆಸ್ಟ್. ನನ್ನ ವಿಡಿಯೋನೆಲ್ಲ ಅವ್ರ ಪ್ರೀತಿಯಿಂದ ನೋಡ್ತಾರೆ. ಹಾಗಾಗಿ ಅವ್ರನ್ನ ವಿಡಿಯೋದು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇವಾಗ ಅಜ್ಜಿ ಅಂತ ಹೇಳಿದ್ನಲ್ಲ, ಅವ್ರ ಮಗಳು ಇವರು ಶ್ರೀದೇವಿ ಅಂತ. ಇವರು ಕೂಡ ನನಗಿಲ್ಲಿ ಬೆಸ್ಟ್ ಫ್ರೆಂಡ್ ಕೂಡ. ನನಗೆ ಆಲ್ರೆಡಿ ಶ್ರೀದೇವಿ ಅಂತ ಸಾಕಷ್ಟು ಜನ ಫ್ರೆಂಡ್ ಇದ್ದಾರೆ. ಅದರಲ್ಲಿ ಒಬ್ಬರು ಬೆಸ್ಟ್ ಫ್ರೆಂಡು ಸದ್ಯಕ್ಕೆ ವಾಸದತ್ತ ಕಾಲನಿಯಲ್ಲಿದ್ದಾರೆ. ಜೊತೆಗೆ ಇಲ್ಲಿ ನಮ್ಮ ಪ್ರಸಾದ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಓಕೆ, ಇವಾಗ ಪ್ರಸಾದ ತೊಗೊಂಡು ಇನ್ನೇನು ಮನೆಗೆ ಹೋಗಬೇಕು. ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ ಸ್ನೇಹಿತರೆ. ಇವರು ಕೂಡ ನನ್ನ ಬೆಸ್ಟ್ ಫ್ರೆಂಡು ಶ್ರೀದೇವಿ ಅಂತ. ಸಿಂಪಲ್ಲಾಗಿ ಮೇಲೆ ಜಯಶ್ರೀ ಶೆಟ್ಟಿ ಅಂತ ಇದ್ದಾರೆ. ಅವ್ರ ಮನೇಲಿ ಸಿಂಪಲ್ಲಾಗಿ ನಾವು ಇವತ್ತು ನವರಾತ್ರಿನ ಮೊದಲನೇ ದಿನ ಹಬ್ಬನ ಆಚರಿಸಿದ್ವಿ. ಹಾಗೆ ಭಜನೆ ಕೂಡ ಮಾಡಿದ್ವಿ. ಓಕೆ, ಈ ವಿಡಿಯೋ ತಮ್ಮೆಲ್ಲರಿಗೂ ಖಂಡಿತವಾಗೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಹೊಸದಾಗಿ ನನ್ನೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.